ಇರ್ಬೋದು ಪರ್ಪಲ್ ಸೀತಾಫಲ ಅಂತ ಹೇಳಿ. ಪೂರ್ಣವಾಗಿ ಪರ್ಪಲ್ ಕೆಂಪು ಕಲರು ರೆಡ್ ಕಲರ್ಗೆ ಇರ್ಬೋದು. ಇದು ಪರ್ಪಲ್ ಸೀತಾಫಲ ಪ್ಲಾಂಟು. ಸಾಕಷ್ಟು ಜನಕ್ಕೆ ಈ ಹಾರ್ಟ್ ಸಮಸ್ಯೆ ಏನು ಸಾಕಷ್ಟು ಜನಕ್ಕಿದೆ ಅಂದರೆ ಹೃದಯ ಸಂಬಂಧಿ. ಬಟ್ ಇದ್ರ ಟೇಸ್ಟ್ ಬಹಳಷ್ಟು ಚೆನ್ನಾಗಿದೆ. ಬಟ್ ನೀವು ಪೂರ್ಣ ಹಣ್ಣಾಗಿ potassium, calcium, iron, anti cancer ಆಗಿ ವರ್ಕ್ ಮಾಡ್ತದೆ ಈ ಪರ್ಪಲ್ ಸೀತಾಫಲ. ಮತ್ತು ಅದೇ ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ sachin balagond. ಇವತ್ತು ಒಂದು ಹೊಸದಾದ ಸೀತಾಫಲ ಹಣ್ಣನ್ನು ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ನಾರ್ಮಲ್ ಆಗಿ ನಾವು ಸೀತಾಫಲವನ್ನು NMK gold ಆಗಲಿ, ಬಾಲನಗರ ಆಗಲಿ, ಅರ್ಕಸಾನ ಆಗಲಿ ಈ ರೀತಿ ಸೀತಾಫಲವನ್ನು ನೋಡಿರ್ತೀವಿ. ನೀವು ಈ ರೀತಿ ನೋಡಿದ್ದೀರಾ ಪರ್ಪಲ್ ಸೀತಾಫಲ ಅಂತ ಹೇಳಿ. ಇದು ಬಹಳಷ್ಟು ಚೆನ್ನಾಗಿದೆ. ನೀವು ನೋಡ್ತಿರ್ಬೋದು ಪರ್ಪಲ್ ಸೀತಾಫಲ ಅಂತ ಹೇಳಿ. ಪೂರ್ಣವಾಗಿ ಪರ್ಪಲ್ ಕೆಂಪು ಕಲರು ರೆಡ್ ಕಲರ್ಗೆ ಇರ್ತದೆ. ನೀವು ನೋಡಿದರೆ ಒಂದು ಅಟ್ರಾಕ್ಟಿವ್ ಆಗಿರ್ತದೆ. ನೀವು ಇದು ಹೊಸದಾದ ಒಂದು ಹಣ್ಣು. ಯಾಕಂದರೆ ಇದು ನಾರ್ಮಲ್ ಆಗಿ ನಾವು ಈ ರೀತಿ ಸೀತಾಫಲವನ್ನು ನೋಡಿರ್ತೀವಿ. ಈ NMK gold ಆಗಲಿ ನಾರ್ಮಲ್ ಆಗಿ ಈ ರೀತಿ ಸೀತಾಫಲ ಬರ್ತದೆ. ಇದು ಪರ್ಪಲ್ ಸೀತಾಫಲ ಬಹಳಷ್ಟು ಟೇಸ್ಟಿಯಾಗಿರ್ತದೆ. ಮತ್ತು ಇನ್ನೊಂದು ಇದ್ರದ್ದು ಬೆರ್ರಿ ಬೆರ್ರಿ ಆಗಿರ್ತದೆ. ಮತ್ತು ನೀವು ನೋಡ್ತಿರ್ಬೋದು ಕಲರ್ ಕೂಡ ಯಾವ ರೀತಿ ಇದೆ ಅಂತ ಹೇಳಿ. ನಾರ್ಮಲಾಗಿ ನಾವು ಈ NMK gold Balanagar ಸೀತಾಫಲವನ್ನು ಮಾಡ್ತಿದ್ವಿ. ಆದರೆ ನಾವು ನಾರ್ಮಲಾಗಿ ಒಂದು ಎರಡು ಪ್ಲ್ಯಾಂಟನ್ನು ಈ NM purple ಸೀತಾಫಲವನ್ನು ಹಾಕಿದ್ವಿ. ನೀವು ನೋಡ್ತಿರ್ಬೋದು ಇದು ಪರ್ಪಲ್ ಸೀತಾಫಲ ಪ್ಲ್ಯಾಂಟು. ಈ ರೀತಿಯಾಗಿ ಪರ್ಪಲ್ ಸೀತಾಫಲ ಪ್ಲಾಂಟ್ ಇರ್ತದೆ. ಯಾಕಂದರೆ ನಾವು ನಾರ್ಮಲಾಗಿ ಸೀತಾಫಲವನ್ನು ನಾನು ಈ ರೀತಿ ನೋಡಿದಾಗ ಅಲ್ಲ ಇವನ್ನ ಸಾಕಷ್ಟು ಜನ ಕೇಳ್ತಾರೆ ನನಗೆ ಪರ್ಪಲ್ ಸೀತಾಫಲ ಯಾವ ರೀತಿ ಇರ್ತದೆ, ಯಾವ ರೀತಿ ಇರ್ತದೆ ಅಂತ ಹೇಳಿ. ನೀವು ನೋಡ್ತಿರ್ಬೋದು ಪ್ರೆಸೆಂಟಾಗಿ ಪರ್ಪಲ್ ಸೀತಾಫಲ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರ್ತದೆ. ಆ ರೀತಿಯಾಗಿ ಇದು ಬಂದುಬಿಟ್ಟು ಹನುಮಾನ್ ಫಲ ಪ್ಲಾಂಟು. ನೀವು ಹನುಮಾನ್ ಫಲ ಇಲ್ಲಿ ತೋರಿಸ್ತೀನಿ ನೋಡಿ ಹಣ್ಣು. ಸಾಕಷ್ಟು ಜನ ಕನ್ಫ್ಯೂಸ್ ಕೂಡ ಇದ್ದೀರಿ. ಹನುಮಾನ್ ಫಲಕ್ಕೆ ಮತ್ತು ಸೀತಾಫಲಕ್ಕೆ ಭಾಳಷ್ಟು ಡಿಫ್ರೆನ್ಸ್ ಇದೆ. ಇದು ಬಂದುಬಿಟ್ಟು ಹನುಮಾನ್ ಫಲ. ಹನುಮಾನ್ ಫಲ ಏನಿರ್ತದೆ ಅಂದರೆ ಗಂಟು ಗಂಟು ಟೈಪ್ ಇರ್ತದೆ. ಈ ರೀತಿ ಸೀತಾಫಲ ಟೈಪು ಪೂರ್ಣವಾಗಿ ಇದು ಒಂದೇ ರೀತಿಯಾಗಿ ಇದು ಬರೋದಿಲ್ಲ. ಹಾಗಾಗಿ ಈ ಹನುಮಾನ್ ಫಲದ ಸೈಜ್ ಕೂಡ ಭಾಳಷ್ಟು ದೊಡ್ಡದಿರ್ತದೆ ಸೀತಾಫಲಗಿಂತ. ಬಟ್ ಇದ್ರದ್ದು ಶುಗರ್ ಕಂಟೆಂಟ್ ಇನ್ನೂ ಸ್ವಲ್ಪ ಜಾಸ್ತಿ ಇರ್ತದೆ. ಟೇಸ್ಟ್ ವೈಸ್ ಭಾಳಷ್ಟು ಚೆನ್ನಾಗಿರ್ತದೆ ಹನುಮಾನ್ ಫಲ. ಇದು ಹನುಮಾನ್ ಫಲ. ಇದು ಬಂದುಬಿಟ್ಟು ಸೀತಾಫಲ. ಇದು ನೀವು ಇವತ್ತು ನಾನು ಪರಿಚಯ ನಾನು ಏನು ಮಾಡ್ತಿದ್ದೀನಿ ನಿಮಗೆ, ಇದು ಪರ್ಪಲ್ ಸೀತಾಫಲ ಅಂತ ಹೇಳಿ. ಇದು ಸ್ವಲ್ಪ ಪ್ಲಾಂಟೇಷನ್ ಮಾಡಿದ್ವಿ. ಸ್ವಲ್ಪ ಪ್ಲಾಂಟೇಷನ್ ಮಾಡಿದರೂ ಕೂಡ ಭಾಳಷ್ಟು ಚೆನ್ನಾಗಾಗಿದೆ. ಇವರು ಲೇಬರ್ಗೆ ಗೊತ್ತಾಗ್ಲಾರ್ದ ಸಂಬಂಧ ಈ ಹಸಿಕಾಯಿ ಕೂಡ ಹರಿದಾರೆ. ಬಟ್ ಈ ಪರ್ಪಲ್ ಸೀತಾಫಲದ್ದು ಮಾರ್ಕೆಟು ಭಾಳಷ್ಟು ದೊಡ್ಡದಿದೆ. ಇದನ್ನು ನಾನು ಟೇಸ್ಟ್ ಮಾಡಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಬಟ್ ಈ ಸೀತಾಫಲವನ್ನು ನಾವು ಕಮರ್ಷಿಯಲಿ ಮಾಡ್ಬೋದಾ ಮಾಡಬಾರ್ದಾ ಅನ್ನೋದನ್ನು ಪೂರ್ಣ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಯಾಕಂದರೆ ಈ ಹೊಸದಾಗಿ ಬಂದಿರೋ ಹಣ್ಣನ್ನು ಮಾರ್ಕೆಟಲ್ಲಿ ಯಾವ ರೀತಿ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅಂದರೆ ಜನ ಯಾವ ರೀತಿ ಸ್ವೀಕರಿಸ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗ್ತದೆ. ಅದಾದ ತಕ್ಷಣ ಇದ್ರ ಟೇಸ್ಟು ವೈಸ್ ಯಾವ ರೀತಿ ಇರ್ತದೆ, ಇದು ಮಾರ್ಕೆಟ್ ಯಾವ ರೀತಿ ಆಗ್ತದೆ ಅನ್ನೋದ್ರ ಮೇಲೆ ನಾವು ಕಮರ್ಷಿಯಲಿ ಹೋಗ್ಬೋದಾ ಈ ಸೀತಾಫಲಕ್ಕೆ ಅಂಥೇಳಿ ನಿರ್ಧಾರ ಮಾಡ್ಬೋದು. ಸಾಕಷ್ಟು ಮುಂಚೆಲ್ಲ ಪರ್ಪಲ್ ಸೀತಾಫಲ ಇತ್ತು. ಬಟ್ ಈಗ ರಾಮಫಲನೂ ಇದೇ ರೀತಿಯಾಗಿ ಬರ್ತದೆ. ರೆಡ್ ಪಿಂಕ್ ಕಲರ್ ಈ ಪರ್ಪಲ್ ಕಲರೇ ಬರ್ತದೆ. ಬಟ್ ರಾಮಫಲದ ಟೇಸ್ಟು ಸ್ವಲ್ಪ ಹಿಟ್ಟಿಟ್ಟಿರ್ತದೆ. ಬಟ್ ಇದ್ರ ಟೇಸ್ಟು ಬಹಳಷ್ಟು ಚೆನ್ನಾಗಿದೆ. ಬಟ್ ನೀವು ಪೂರ್ಣ ಹಣ್ಣಾದ ತಕ್ಷಣವೂ ಕೂಡ ನಾನು ನಿಮ್ಗೆ ಇದ್ರ ಬಗ್ಗೆ ತಿಳಿಸ್ತೀನಿ. ಯಾಕಂದರೆ ಇದರಲ್ಲಿ ರಿಚ್ ಆಗಿ ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ, ಐರನ್ ಹಾಗೂ ಅದೇ ರೀತಿಯಾಗಿ ಮ್ಯಾಗ್ನೀಷಿಯಮ್ ಆಗಲಿ, ವಿಟಮಿನ್ ಸಿ ಆಗಲಿ ಹೈಯೆಸ್ಟ್ ಆಗಿರ್ತದೆ. ಇದು ಇನ್ನೂ ಸಾಕಷ್ಟು ವಿಧ ವಿಧವಾದ ಈ ಪರ್ಪಲ್ ಸೀತಾಫಲದಲ್ಲಿ ನ್ಯೂಟ್ರಿಯನ್ಸ್ ಇದೆ. ಮತ್ತು ಅದೇ ರೀತಿಯಾಗಿ ಇದು ನಮ್ಮ ಡೈಜೆಷನಿಗೆ ಕೂಡ ಭಾಳಷ್ಟು ಹೆಲ್ಪ್ ಮಾಡ್ತದೆ. ಒಂದು ಆ್ಯಂಟಿ ಕ್ಯಾನ್ಸರ್ ಆಗಿ ವರ್ಕ್ ಮಾಡ್ತದೆ ಈ ಪರ್ಪಲ್ ಸೀತಾಫಲ. ಮತ್ತು ಅದೇ ರೀತಿ ಸಾಕಷ್ಟು ಜನಕ್ಕೆ ಈ ಹಾರ್ಟ್ ಸಮಸ್ಯೆ ಏನು ಸಾಕಷ್ಟು ಜನಕ್ಕಿದೆ ಅಂದರೆ ಹೃದಯ ಸಂಬಂಧಿತ ಕಾಯಿಲೆಗಳು ಏನಿದೆ ಅದು ಕೂಡ ಇದಕ್ಕೆ ಇದು ಸಾಲ್ವ್ ಮಾಡ್ತದೆ. ಹಾಗಾಗಿ ಮತ್ತು ಅದೇ ರೀತಿಯಾಗಿ ಸ್ಕಿನ್ಗೆ ಮತ್ತು ನಿಮಗೆ ಅದೇ ರೀತಿಯಾಗಿ ಸಾಕಷ್ಟು ವಿಚಾರಗಳಲ್ಲಿ ಪರ್ಪಲ್ ಸೀತಾಫಲ ಭಾಳಷ್ಟು ಹೆಲ್ಪ್ ಮಾಡ್ತದೆ. ಈ ಪರ್ಪಲ್ ಸೀತಾಫಲ ದೊಡ್ಡದಾದ ಮಾರ್ಕೆಟನ್ನು ಸೃಷ್ಟಿ ಮಾಡೋಣ. ಮತ್ತು ಅದೇ ರೀತಿಯಾಗಿ ಪರ್ಪಲ್ ಸೀತಾಫಲ ಇದು ಹೊಸದಾಗಿ ಇರೋದ್ರಿಂದ ಇದನ್ನು ಮಾರ್ಕೆಟ್ ಯಾವ ರೀತಿ ಇದೆ, ಇದನ್ನು ಮಾರ್ಕೆಟ್ ಸ್ಟಡಿ ಕೂಡ ಮಾಡಿ ನಾವು ಇದರ ಜೊತೆ ಮುಂದೆ ಹೆಜ್ಜೆ ಇಡೋಣ ಅಂತೇಳಿ ಹೇಳ್ತಾ, ಮತ್ತು ಅದೇ ರೀತಿಯಾಗಿ ಇನ್ನೂ ಹೊಸ ಹೊಸ ವಿಚಾರಗಳನ್ನು ನಮ್ಮ ನರ್ಸರಿಯಿಂದ ಆಗಲಿ ನಮ್ಮಿಂದ ಆಗಲಿ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತು ಸೀತಾಫಲ ಹಾರ್ವೆಸ್ಟ್ ನಡೀತಿದೆ, ನೋಡ್ತಿರ್ಬೋದು ನೀವು. ಸಾಕಷ್ಟು ಸೀತಾಫಲ ಮಾರ್ಕೆಟಿಗೆ ಕಳಿಸ್ತಿದ್ದೀವಿ. ಬಟ್ ಈ ಪರ್ಪಲ್ ಸೀತಾಫಲದ ವಿಶೇಷ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟೆ. ಮತ್ತೇನಾದರೂ ಈ ಪರ್ಪಲ್ ಸೀತಾಫಲದ ಬಗ್ಗೆ ನಿಮಗೇನಾದರೂ ಐಡಿಯಾ ಇದ್ದರೆ ಮತ್ತು ಅದೇ ರೀತಿಯಾಗಿ ಪರ್ಪಲ್ ಸೀತಾಫಲದ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಂದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿ ಕೇಳ್ಕೊಳ್ತಾ ನಾನು ನಿಮ್ಮ sachin balagond.